ಮತ್ತೊಮ್ಮೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು, electronic media, social media ಎಲ್ಲ ಪತ್ರಕರ್ತರು, ಎಲ್ಲ ಹಿರಿಯರು, ಭಾಳಷ್ಟು ಜನ ನಮ್ಮ ತಂದೆಯವ್ರ ಜೊತೆ ಕೆಲಸ ಮಾಡಿರುವಂಥ ಒಂದು ಅಲ್ಲಿಂದ ಅನುಭವ ಇವತ್ತು ನನ್ನ ಜೊತೆನೂ ಕೆಲಸ ಮಾಡ್ತಿದ್ದೀರಾ. ಸೊ ತಮ್ಮೆಲ್ರಿಗೂ ಸ್ವಾಗತ ಬಯಸ್ತಾ, ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ಆ್ಯಂಡ್ ಪರಮೇಶ್ವರ್ ಸಾಹೇಬರು, ನಮ್ಮ ಅಪ್ಪಾಜಿಯವರು ಇವತ್ತು ಬಂದು ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ, ಹಾಗೆ ನನ್ನ ಭಾಳಷ್ಟು ಸ್ನೇಹಿತರು ಇಲ್ಲಿದ್ದೀರಾ. ಆ್ಯಂಡ್ ಮೊದಲನೇದಾಗಿ ನಮ್ಮ ಎಲ್ಲ ಪೊಲೀಸ್ ಸಿಬ್ಬಂದಿ ಎಲ್ಲರೂ ಇವತ್ತು ಸರ್ ನಿಮ್ಮ ಕೊಡುಗೆ ಅಥವಾ ಇವತ್ತು ನಿಮ್ಮ ಸೇವೆ ಎಲ್ರಿಗೂ thank you sir, thank you, thank you, thank you. And ಯಾಕೆಂದರೆ ನಾನು ಪ್ರತಿಯೊಂದು ವೇದಿಕೆ ಮೇಲೂ ಅಥವಾ ಯಾವುದೇ ಪೊಲೀಸ್ ಡಿಪಾರ್ಟ್ಮೆಂಟು ನನ್ನ ಯೂನಿಫಾರ್ಮ್ ನೋಡಿದ ತಕ್ಷಣ ನಾನು ಭಾಳ ಗೌರವ ಕೊಡ್ತೀನಿ. ಆಮೇಲೆ ಎಲ್ಲರೂ ಎಲ್ಲ ಪೊಲೀಸ್ನವರು ಎಲ್ಲ ಕೇಳ್ತಾರೆ, ಹೆಂಗೆ ಅಷ್ಟು ಪರ್ಫೆಕ್ಟಾಗಿ ಪೊಲೀಸಲ್ಲಿ ಹೊಡಿತೀರಾ ಅಂತೇಳಿ. ಯಾಕಂದ್ರೆ ನಾನು ಬೆಳೀತಾ ನಾನು ನಮ್ಮ ತಂದೆ ಒಬ್ಬ, ಯಾಕಂದ್ರೆ ಮಕ್ಕಳಿಗೆ ತಂದೆನೇ ಹೀರೋ, ಬಟ್ ನಮ್ಮ ತಂದೆ ಹೀರೋ ಆಗಿ ಆಲ್ರೆಡಿ ಆಗಿದ್ರು. ಅವರ ಸಿನಿಮಾಗಳು ಎಲ್ಲ ಸಿನಿಮಾಗಳಲ್ಲೂ ಮ್ಯಾಕ್ಸಿಮಮ್ ಅವ್ರು ಪೊಲೀಸ್ ಪಾತ್ರನೇ ಮಾಡಿರೋದು. ಅಷ್ಟು ಖಡಕ್ಕಾಗಿ, ಅಷ್ಟು ಒಂದು ಸಲ್ಯೂಟ್ ಆಗಲಿ, ಅವ್ರ ಫಿಸಿಕ್ ಆಗಲಿ ಎಲ್ಲನೂ ಅಷ್ಟು ಕ್ಯಾರಿ ಮಾಡಿರೋರು. ಸೊ ಅಂತ ತಂದೆ ಅವ್ರನ್ನ ನೋಡ್ಕೊಂಡು ಬೆಳೆದವನು. ನನಗೆ ಪ್ರತಿಯೊಬ್ಬ ಪೊಲೀಸ್ ಆಫೀಸರ್ ಮೇಲೂ ಅಷ್ಟೇ ಗೌರವ. ನನ್ನ ಎಲ್ಲ ಪ್ರತಿಯೊಬ್ಬ ಪೊಲೀಸ್ ಆಫೀಸರಲ್ಲೂ ನನ್ನ ತಂದೆಯನ್ನು ಕಾಣ್ತೀನಿ ನಾನು. ಸೊ ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯರು, ವೇದಿಕೆ ಮುಂಭಾಗ, ಅದಾದ್ಮೇಲೆ ತುಂಬ ಹಿಂದೆ ನಮ್ಮ ಫ್ರೆಂಡ್ಸು ಎಲ್ಲರೂ ಕೂತಿದ್ದಾರೆ. ನಮ್ಮ ನಿರ್ಮಾಪಕರು ಭಾಳಷ್ಟು ಜನ ಇದ್ದಾರೆ. ನೆಲ್ಸನ್ Cinema ನಿರ್ಮಾಪಕರು ಬಂದಿದ್ದಾರೆ, ಮಾದೇವ Cinema ನಿರ್ಮಾಪಕರು, ಅವರು ನಿರ್ದೇಶಕರು ಎಲ್ಲರೂ ಬಂದಿದ್ದೀರಾ. ಹಾಗೆ ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. Uday sir, thank you. And ನನಗೆ ಇಲ್ಲಿ ಆ್ಯಕ್ಚುಲಿ ನಾನು ಶ್ರೇಯಸ್ ಬಗ್ಗೆ ಮಾತಾಡಬೇಕು. ನಮ್ಮ ನಿರ್ಮಾಪಕರು ಇವತ್ತು ಯಂಗೆಸ್ಟ್ ನಿರ್ಮಾಪಕರು ಅಂತ ಒಂದು ಮಾತು ಇವಾಗ ನೀವು ಹೇಳಿದ್ರಿ, ಎಲ್ಲರೂ ಹೇಳ್ತಿದ್ದಾರೆ. ಭಾಳ ಚಿಕ್ಕ ಹುಡುಗ ಆ್ಯಕ್ಚುಲಿ ಅವನು. ಅವರು ಓಡಾಡೋದು ಇದೆಲ್ಲ ನೋಡ್ಬೇಕಾದ್ರೆ ಅಷ್ಟು ಮೆಚುರಿಟಿ ಇದೆ. ಆಮೇಲೆ ಅವ್ರಿಗೆ ಆ ಥಿಂಕಿಂಗೇ ಮೆಚ್ಯೂರ್ ಥಿಂಕಿಂಗು, ಭಾಳಷ್ಟು ಮುಂದಾಲೋಚನೆ ಅಂತಾರಲ್ಲ, ಆ ಥರದ್ದು ಒಂದು ಥಿಂಕಿಂಗು. ಯಾಕಂದ್ರೆ ಮೊನ್ನೆ ನಾವು ಮಾತಾಡ್ತಿರ್ಬೇಕಾದ್ರೆ ಒಂದು ಮಾತು ಹೇಳಿದ್ರು ಮನೇಲಿ. ಕಾಲೇಜ್ ಹೋಗ್ಬೇಕಾದ್ರೆ ಅವ್ರದ್ದು ಕೋ ಎಜುಕೇಶನ್ ಕಾಲೇಜ್ ಅಂತೆ. ಅಲ್ಲಿ ನಾನು ಸುಮ್ಮನೆ ರೇಗಿಸ್ತಾ ಇರೋದು, ಏನಪ್ಪ ಆಯ್ತು ಈಗ ನಮ್ಮಿಬ್ಬರನ್ನ, ನನ್ನನ್ನು ನಿಶಾನ ತಂದೆ ತಾಯಿ ಸ್ಥಾನದಲ್ಲಿ ಇಟ್ಕೊಂಡು ನೋಡ್ತೀನಿ. ಭಾಳ ಚಿಕ್ಕ ಹುಡುಗ, ಏನಪ್ಪ ಯಾರನ್ನ ಲವ್ ಗಿವ್ ಮಾಡ್ತಿದ್ಯಾ, ಸರಿ ಆಯ್ತು ಬಾ, ಮುಂದೆ ನಿಂತು ಮದುವೆ ಮಾಡಿಸ್ತೀವಿ, ಅಪ್ಪ ಅಮ್ಮ ಹತ್ರ ಎಲ್ಲ ಹೇಳ್ತೀವಿ ಅಂದಾಗ ಬಾಸ್ ಬಾಸ್ ಅಂತಾನೆ ಕರೀತಿರ್ತಾನೆ ಹುಡುಗ. ಬಾಸ್ ಇಲ್ಲ ಬಾಸ್ ಇಲ್ಲ, ನನಗೆ ಯಾರು ಗರ್ಲ್ ಫ್ರೆಂಡ್ಸ್ ಇಲ್ಲ ಅಂತ. ಇಲ್ಲಪ್ಪ, ಕೋ ಎಜುಕೇಷನ್ ಸ್ಕೂಲ್ ತಾನೇ ನೀನು ಓದಿದ್ದು, ಮತ್ತೆ ಯಾಕೆ ಗರ್ಲ್ ಫ್ರೆಂಡ್ಸ್ ಇಲ್ಲ ಅಂದರೆ, ಬಾಸ್ ಅದ್ರಲ್ಲಿ ನನಗೆ ಟೈಮ್ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಆಮೇಲೆ ಫ್ರೆಂಡ್ಸು ಭಾಳಷ್ಟು ಯಾರ್ಯಾರು ನನಗೆ ಬಿಸ್ನೆಸ್ ಆಗಲಿ ಅಥವಾ ನಾನು ಬೇರೆ ಸುಮ್ಮನೆ ಎಲ್ಲರೂ ಕೂತ್ಕೊಂಡು ಯಾವುದೋ ಒಂದು ಹುಡುಗಿರ ಬಗ್ಗೆ ಅಥವಾ ಆಗಲಿ ಸುಮ್ಮನೆ ಆ ಒಂದು ಏಜಲ್ಲಿ ಎಲ್ಲರೂ ರೇಗಿಸ್ಕೊಂಡು ಎಲ್ಲರೂ ಮಾತಾಡ್ತಿರ್ಬೇಕಾದ್ರೆ ಈತ ಬಂದು ಕಾಲೇಜ್ ಮುಗ್ದಿದ ತಕ್ಷಣ ಮನೆಗೆ ಬರೋರಂತೆ. ಏನಕ್ಕೆ ಅಂದ್ರೆ ನನಗೆ ಅಲ್ಲೂ ಟೈಮ್ ವೇಸ್ಟ್ ಮಾಡೋಕೆ ಇಷ್ಟ ಇಲ್ಲ, ನನ್ನ ಥಿಂಕಿಂಗ್ ಬೇರೆನೇ ಇದೆ. ಸೊ ನನ್ನ ಥಿಂಕಿಂಗ್ ಮ್ಯಾಚ್ ಆಗುವಂಥ ಕ್ಯಾಲಿಬರ್ ಇರೋ ಹುಡುಗರ ಜೊತೆ ಮಾತ್ರ ನಾನು ಸೇರ್ತೀನಿ ಅಂತ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಶ್ರೇಯಸ್.
ನೀವು ನಿಮ್ಮ ಮೆಂಟಾಲಿಟಿ ಆಗಲಿ, ಇವತ್ತು Kannada ಚಿತ್ರರಂಗಕ್ಕೆ ನೀವು ಪಾದಾರ್ಪಣೆ ಮಾಡಿದ್ದೀರಾ ಆ್ಯಂಡ್ ಭಾಳಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀರಾ, ಫೋಟೋಜೆನಿಕಾಗೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಆತ ಬಾಡಿ ಮಾಡಿದ್ದು, ನೀವು ಪ್ಯಾಕ್ಸ್ ಮಾಡಿದ್ದು ನನಗೆ ಗೊತ್ತೇ ಇಲ್ಲ. ನನ್ನ ಜೊತೆನೇ ಓಡಾಡ್ತಿದ್ದಾರೆ. ನಾನು ಪ್ರತಿ ಸಲನೂ ಕೇಳೋದು, ಯಾಕೆ ದಪ್ಪಾಗಿದೆಯಾ ಅಂತ. ಇಲ್ಲ ಇಲ್ಲ ಬಾಸ್, ಒಂಚೂರು ಊಟ ಜಾಸ್ತಿ ಆಯಿತು, ಸೆಟ್ ಆಗಿಲ್ಲ, ಅದು ಇದು ಅಂತ. ಮತ್ತೆ ಸಣ್ಣ ಆಗ್ತಿದ್ರು ಕಟಿಂಗ್ ಟೈಮಲ್ಲಿ. ಯಾಕೆ ನನಗೆ ಗೊತ್ತು, ಕಟಿಂಗ್ ಟೈಮಲ್ಲಿ ಸಣ್ಣ ಆಗ್ತಿರ್ತಾರೆ. ನಾವೆಲ್ಲ ಬಂದು ಈಗ ದರ್ಶನ್ ಸರ್ ಅವರು, ನಾವೆಲ್ಲ ಬಂದು ಇದು ಕಾಟೇರ Cinema ಪ್ರಮೋಷನ್ ಟೈಮಲ್ಲೆಲ್ಲ ಜೊತೆಲೂ ಇದ್ದ, ನಾವೆಲ್ಲ ಕುತ್ಕೊಂಡು ಬಿರಿಯಾನಿ ಅಥವಾ ಎಲ್ಲ ನಾನ್ ವೆಜ್ ಅಥವಾ ರೈಸ್ ಇದೆಲ್ಲ ತಿಂತಿರ್ಬೇಕಾದ್ರೆ ಇವತ್ತು ಓಟ್ಸು ಅದು ಇದು ಅನ್ಕೊಂಡು ಓಡಾಡ್ಕೊಂಡೆಲ್ಲ ತಿಂತಿರೋನು. ಯಾಕೆಂತ ನನಗೆ ಗೊತ್ತಿರಲಿಲ್ಲ. ಆಮೇಲೆ ಮೊನ್ನೆ ನನಗೆ ಕಾರ್ಡ್ ಕೊಡಬೇಕಾದ್ರೆ ನನಗೆ ಸರ್ಪ್ರೈಸ್ ಕೊಟ್ಟಿದ್ದು ಸೂಪರ್. ಅಂದರೆ ನಿಮ್ಮ ಡೆಡಿಕೇಶನ್ನು ನಿಜಾಗ್ಲೂ ತುಂಬ ಮೇಲೆ ಕರ್ಕೊಂಡು ಹೋಗುತ್ತೆ ನಿಮ್ಮನ್ನು. ಇದೇ ರೀತಿ ಅದೇ ಒಂದು ಡೆಡಿಕೇಶನ್. ಯಾಕಂದ್ರೆ ನಾನು ಹೇಳೋದು ಬೇಕಾಗಿಲ್ಲ, ಇಷ್ಟು ಸಣ್ಣ ವಯಸ್ಸಲ್ಲಿ ಎಷ್ಟು ಮೆಚೂರ್ ಥಿಂಕಿಂಗ್ ಇದೆ ನಿಮಗೆ. ನಿಮ್ಮಂಥ ನಿರ್ಮಾಪಕರು ನಮ್ಮ Kannada ಇಂಡಸ್ಟ್ರಿಗೆ ಬಹಳ ಮುಖ್ಯ. ಇದು ನನ್ನ Cinema ಮಾಡ್ತಿದ್ದೀರಿ ಅಂತಲ್ಲ, ಇನ್ನು ಮುಂದೆ ತುಂಬ ಒಳ್ಳೊಳ್ಳೆ ಸಿನಿಮಾಗಳು ನೀವು ಮಾಡಬೇಕು. ಯಾಕಂದ್ರೆ ಸಾಹೇಬ್ರು ಆಗಲೇ ಹೇಳಿದ್ರು, ಜವಾಬ್ದಾರಿ ಹೊತ್ತಿದ್ದೀರಾ ಅಂತ. ಆ ಜವಾಬ್ದಾರಿ ನಿಮಗಾಗ್ಲಿ ನನಗಾಗ್ಲಿ ಎಲ್ರಿಗೂ ಒಳ್ಳೊಳ್ಳೆ ಸಿನಿಮಾಗಳು ಕೊಡಬೇಕು. ಇವತ್ತು ಇಡೀ ಪ್ರಪಂಚ Kannada ಸಿನಿಮಾಗಳನ್ನ ತಿರುಗಿ ನೋಡ್ತಿದ್ದಾರೆ, ಆ ಥರ ಮಾಡಿದ್ದಾರೆ, ಮಾಡಿದ್ದೀವಿ. ಸೊ ತಾವು ಅದೇ ಥರದ್ದು ಎಲ್ಲೂ ಯಾರಿಗೂ ಮೋಸ ಆಗದೆ. ಆ್ಯಂಡ್ ಕಂಟೆಂಟ್, ಇವತ್ತು ನನ್ನ 3 Cinema ನೀವು ನೋಡಿದ್ರಿ, 3 Cinema ಒಂದೊಂದು ಒಂದೊಂದು ಬೇರೆ ವಿಭಿನ್ನವಾದ ಪಾತ್ರಗಳಲ್ಲಿ ಮಾಡಿದ್ದೀನಿ. ಯಾಕಂದರೆ ಅಷ್ಟು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು, ಯಾವುದೋ ಒಂದಕ್ಕಿಂತ ಒಂದು ಬೇರೆ ಬೇರೆದು ಪಾತ್ರಗಳು ಮಾಡಿದ್ದೀನಿ. ಸೊ ಖಂಡಿತ ಈಗ ನನಗೆ ಈ ವೇದಿಕೆ ಮೇಲೆ ಪದ್ಮಾವತಿ Films ಅಮ್ಮ ಅವರು, ನೀವು ಏನು ನನಗೆ ಟೈಗರ್ ಅಂತ ಬಿರುದು ಕೊಟ್ಟಿದ್ದೀರಾ, ಖಂಡಿತ ಈ 3 Cinema ನಾನು ನಿಜವಾಗ್ಲೂ ಈ ವೇದಿಕೆ ಮೇಲೆ ಹೇಳ್ತೀನಿ, 3 Cinema ಅದಕ್ಕೆ ಧಕ್ಕೆನೇ ತರಲ್ಲ, ಮೋಸ ಮಾಡಲ್ಲ. 100% ನೀವು ಎಲ್ಲರೂ ಟೈಗರ್ ಅಂತ ಕರೀತೀರಾ, ಅಷ್ಟು ನಾನು ಭರವಸೆ ಕೊಡ್ತೀನಿ. ಹಾಗೆ ಜಯರಾಮ್ ಸಾಹೇಬ್ರು, ಜಯರಾಮ್ ಸರ್ ಎಲ್ಲಿ ಹೊರಟ್ರ? ಜಯರಾಮ್ ಸರ್ ಅವ್ರಿಗೆ ಧನ್ಯವಾದಗಳು ಹೇಳೋಕೆ ಇಷ್ಟಪಡ್ತೀನಿ. ಪಾಪ ಆತ ಶ್ರೇಯಸ್ ಅವ್ರ ಬಗ್ಗೆ ಇನ್ನೊಂದು ಹೇಳಬೇಕು. I think 20 ವರ್ಷ ನಿಮಗೆ ಅವಾಗ ಇನ್ನು ಹೇಳ ನಿಮ್ಮ ಏಜು ಅಲ್ಲ, ಯಂಗೆಸ್ಟ್ ನಿರ್ಮಾಪಕರು ಅಂತ ಹೇಳ್ತಿದ್ದಾರೆ. ಇವತ್ತಿಗೆ ಅವರು ಬರೀ 23 ವರ್ಷ ಅವರಿಗೆ, ನಂಬ್ತೀರಾ? 2001 ಮಾಡಲು ಅಲ್ವಾ? ಇರ್ಲಿ, ಪರವಾಗಿಲ್ಲ. ಬಟ್ ನಿಮ್ಮ ಮೆಚೂರ್ ಥಿಂಕಿಂಗ್ಗೆ ನಿಮ್ಗೆಲ್ಲ ನೀವು ಅವ್ರು ಏನು ಅಂದ್ರೆ, ನನ್ನ ಏಜು ತಿಳ್ಕೊಂಡ್ರೆ ಸಾಕಷ್ಟು ಜನ ಮರ್ಯಾದೆ ಕೊಡಲ್ಲ, ನನಗೆ ತುಂಬಾ ಚಿಕ್ಕ ಹುಡುಗ ಅಂತ ಅನ್ಕೊಂತಾರೆ ಅಂತ. ಏನು ನಿಮ್ಮನ್ನ ಇಲ್ಲಿ ನಿಮ್ಮ ಥಿಂಕಿಂಗ್ ಇದೆ ಗೊತ್ತಾ, ನಿಮ್ಮ ಏಜ್ಗೆ ಯಾರು ಮರ್ಯಾದೆ ಕೊಡಲ್ಲ. ನಿಮ್ಮ ಥಿಂಕಿಂಗು, ನಿಮ್ಮ ಬುದ್ಧಿ, ನೀವು ಏನು ಯೋಚನೆ ಮಾಡ್ತಿದ್ದೀರಾ, ನಿಮ್ಮ ಕೆಲಸಕ್ಕೆ ಎಲ್ಲರೂ ಖಂಡಿತ ತಲೆ ಬಗ್ಗಿಸ್ತಾರೆ, ಖಂಡಿತ ಗೌರವ ಕೊಡ್ತಾರೆ, ನಾನು ಭರವಸೆ ಕೊಡ್ತೀನಿ. ಹಾಗೂ ತೇಜಸ್, thank you ಪಾ. ಎಲ್ಲ ಶ್ರೇಯಸ್ ಅವ್ರ ಫ್ರೆಂಡ್ಸು, ಎಲ್ಲ ನನ್ನ ಫ್ರೆಂಡ್ಸು. ಆ್ಯಂಡ್ ಅವನು ಕಿರಣನ್ ಬಗ್ಗೆ ನಾನು ಖಂಡಿತ ಹೇಳಲೇಬೇಕು. ಬಾ ಕಿರಣ್, ಒಂದೆರಡೇ ನಿಮಿಷ ಮುಗಿಸ್ಬಿಡ್ತೀನಿ.
ಇವತ್ತು ಈ ಹುಡುಗ ನನಗೆ ಲಂಕಾಸುರ ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್. ಈ ಹುಡುಗ ಲಂಕಾಸುರ ಅಲ್ಲಿಂದ ನನ್ನ Cinema ಅಂತ ಇವತ್ತು ಆ ಪ್ರೊಡಕ್ಷನ್ ಮಾತ್ರ ಕೆಲಸ ಮಾಡಿದೆ, ಮತ್ತೆ ಮಾದೇವಾಲು ಅಷ್ಟೊಂದು ಕೆಲಸ ಮಾಡಿದ, ಪ್ರತಿಯೊಂದು ಡೀಟೇಲಿಂಗು ನಮಗೆ ಇವತ್ತು ನಾನು ಈ ಹುಡುಗನ ಬಗ್ಗೆ ನನ್ಗೆ ಭಾಳ ಹೆಮ್ಮೆ ಇದೆ. ಇವತ್ತು ಇಷ್ಟೆಲ್ಲ ನೀವು ಇಷ್ಟು ಏನು ವಿಟಿಗಳು ನೋಡಿದ್ರು, ಎಲ್ಲ ನೋಡಿದ್ರು, ಪ್ರತಿಯೊಂದು ನೈಟ್ ನಿದ್ದೆ ಮಾಡಿಲ್ಲ ಎಲ್ಲಿ. ಆ್ಯಂಡ್ ಇನ್ನೊಂದು, ಇವನಿಗೆ ಫೋನ್ ಮಾಡಿದ್ರೆ ಸಾಕು, ಕಿರಣ ಮನೆಗೆ ಬಾ ಅಂತ ನಾನು 2 ಗಂಟೆ ಬೆಳಗಿನ ಜಾವ ನಾನು ಫೋನ್ ಮಾಡಿದ್ರು ಮನೆ ಬಾಗಿಲಿಗೆ ಬಂದು ಏನ್ ಸರ್ ವಿಷಯ ಅಂತ ಆಮೇಲೆ ಅಲ್ಲಿ ಕೇಳ್ತಾನೆ. ಅಷ್ಟು ಒಂದು ಕೆಲಸಕ್ಕೆ ಪ್ರಾಮಾಣಿಕವಾಗಿ. ಆ್ಯಂಡ್ ಇನ್ನೊಂದು, ಅಷ್ಟು ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಆಗಲಿ ಅಥವಾ ಡೀಟೇಲಿಂಗ್ ಎಲ್ಲನೂ ಗೊತ್ತಿರೋಂಥ ಹುಡುಗ. Thank you ಕಿರಣ, ನಿಂದು ತುಂಬ ನಮಗೆ ತುಂಬ ಪ್ಲಸ್ ಆಯಿತು. ಆ್ಯಂಡ್ ಚೈತನ್ಯ ಸರ್ ಅವರು, ಸರ್ ನೀವು ಅಲ್ಲಿ ಹೇಳಿದ್ರಿ, ಆ್ಯಕ್ಚುಲಿ ನನಗೆ ನಿಮ್ಮ ಆ ದಿನಗಳು ಸಿನಿಮಾಯಿಂದ ನಾನು ನಿಮ್ಮ ಫ್ಯಾನು ಸರ್. ಅಲ್ಲಿಂದ ನಾನು ನಿಮ್ಮ ಜೊತೆ ಕೆಲಸ ಮಾಡೋಕೆ ಒಂದು ಅವಕಾಶ ಸಿಗಲ್ವ ಅಂತ ನಾನಂತೂ ನಿಜವಾಗ್ಲೂ ದೇವ್ರ ಹತ್ರ ಬೇಡ್ಕೊಂತಿದ್ದೆ. Thank you so much sir. ನೀವು ಏನು ಕನಸು ಕಾಣಿದಿರೋ, ನಿಮ್ಮ ಪಾತ್ರ ಇವತ್ತು ಆ ಬಲರಾಮ ಪಾತ್ರ ನೀವು ಏನು ಸೃಷ್ಟಿ ಮಾಡ್ತೀರೋ, ಖಂಡಿತ ನನ್ನ ಪ್ರಾಣ ಎಷ್ಟು ನನ್ನ ಒತ್ತೇಟಾದರೂ ನನ್ನ ರಕ್ತ ನನಗೆ ಬೆವರು ರಕ್ತ ಸುರಿಸಿ ನಾನು ಕೆಲಸ ಮಾಡಿ ಅದಕ್ಕೆ ನ್ಯಾಯ ಕೊಡುವಂಥ ಪಾತ್ರ ನಾನು ಮಾಡ್ತೀನಿ ಸರ್. Thank you. ನಂಬಿಕೆ ನನ್ನ ಮೇಲೆ ಇಟ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಆ್ಯಂಡ್ ಎಲ್ಲ ನಮ್ಮ ಹುಡುಗರು, ಭಾಳಷ್ಟು ಜನ ಶಿವಮೊಗ್ಗ ಹುಡುಗರು ಎಲ್ಲರೂ ಬಂದಿದ್ರು, ನೈಟೆಲ್ಲ ಟ್ರಾವೆಲ್ ಮಾಡ್ಕೊಂಡು ಎಲ್ಲ ಬಂದ್ವಿ. Thank you, thank you. ಎಲ್ಲರೂ ಬಂದಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಯಾರನ್ನ ಬಿಟ್ಟು ಆ್ಯಂಡ್ ಹೌದು, ಹೋದ ವೇದಿಕೆ ಮೇಲೂ ನನ್ನ ಹೆಸರು ಹೇಳಿಲ್ಲ. ಮನೆಗೆ ಹೋಗಿದ ತಕ್ಷಣ ಕೀ ಕೊಟ್ಟರು, ಚೆನ್ನಾಗಿ ಹೋಗಿದ್ರು, ನನ್ನ ಹೆಸರು ಯಾಕೆ ಹೇಳಿಲ್ಲ ಅಂತ. Nisha, thank you so much, ಧನ್ಯವಾದಗಳು. ಇವತ್ತು ಯಾವುದೇ ಆಗಲಿ, ಪ್ರತಿಯೊಂದು ಕೆಲಸ ಆಗಲಿ, ಯಾವುದೇ ಆಗಲಿ, ನನ್ನ ಕಾಸ್ಟ್ಯೂಮ್ಸಿಂದ ಹಿಡಿದು ನಾನು ಹಿಂಗೆ ಕಾಣಿಸ್ಬೇಕು. ಆ್ಯಂಡ್ Cinema ನೋಡಿದಾಗ ಎಲ್ಲೋ ಒಂದು ಕಡೆ ಈಗ ನಾನು ವಿಭಿನ್ನವಾದ ಪಾತ್ರಗಳಾಗಲಿ ಅಥವಾ ನೀವೆಲ್ಲ ಮೆಚ್ಕೊಂತಿದ್ದೀರಾ ಅಂದರೆ ಅದಕ್ಕೆ ದೊಡ್ಡ ಒಂದು ಚಪ್ಪಾಳೆ ಅವ್ರಿಗೆ ಕೊಡಬೇಕು, ಅವರು ಒಂದು ಸಲ್ಲಿಸಬೇಕು. Because ಪ್ರತಿಯೊಂದು ವಿಷಯ ನಾನು ಯಾವುದೇ ಮಾಡಿದ್ರು ಅದರಲ್ಲಿ ಒಂದು ಕೊಂಕು ಹುಡುಕಿ, ಏ ಚೆನ್ನಾಗಿಲ್ಲ ಸುಮ್ಮನೆ ಇನ್ನು ತುಂಬ ದೂರ ಇದೆ, ನಡಿ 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 ಅಂತೇಳಿ ಪ್ರತಿಯೊಂದು ಮಾಡಿ ನನ್ನನ್ನು ಈ ಜಾಗಕ್ಕೆ ಇನ್ನೊಂದು ಸ್ವಲ್ಪ ಅಂದರೆ ತುಂಬ ಮುಂದೆ ಇದೆ, ಇನ್ನು ನಾವು ಮಾತಾಡೋದು Cinema ಬಗ್ಗೆ ತುಂಬ ಮಾತಾಡಬೇಕು. ಆ್ಯಂಡ್ ಪ್ರತಿಯೊಂದನ್ನು thank you so much ಪ್ರತಿ ಮ್ಯೂಸಿಕ್ ಇವತ್ತೆಲ್ಲ ಮಾದೇವ Cinema ಮ್ಯೂಸಿಕ್ ಡೈರೆಕ್ಟ್ರು. ಆ್ಯಂಡ್ ಪಾಪ ಮಾದೇವಲ್ಲಿ ಕೆಲಸ ಮಾಡಿದ್ರು ಈ Cinema ಹೊಸ Cinema ನಾವೆಲ್ಲ ಮಾಡ್ತಿದ್ದೀವಿ, ವಿಟಿಯಿಂದ ಹಿಡಿದು ಪ್ರತಿಯೊಂದಕ್ಕೂ ನೀವು ತಾವು ಮ್ಯೂಸಿಕ್ ಮಾಡಿಕೊಟ್ಟಿದ್ದೀರಾ. Thank you so much, ಧನ್ಯವಾದಗಳು ಕೇಶವಣ್ಣ ಆ್ಯಂಡ್ ನವೀನ್ ರೆಡ್ಡಿ ಸರ್, ಎಲ್ರಿಗೂ ಧನ್ಯವಾದಗಳು. Thank you, Jai Karnataka. And ತಮ್ಮೆಲ್ರಿಗೂ ಇಷ್ಟೊತ್ತು ನೀವೆಲ್ಲ ಇಲ್ಲಿ ನಮಗೋಸ್ಕರ ಕಾದಿದ್ದಕ್ಕೆ. ಆ್ಯಂಡ್ ನಾವು ಒಂಚೂರು ಲೇಟ್ ಮಾಡಿದ್ವಿ, ದಯವಿಟ್ಟು ಕ್ಷಮೆ ಇರಲಿ. ಆ್ಯಂಡ್ ನನ್ನ ಮುದ್ದಾದ ತಂಗಿ ಕಾವ್ಯಶ್ರೀ ಗೌಡ ಇಲ್ಲೇ ಇದ್ದಾರೆ. Thank you ಕಾವ್ಯ, ಪ್ರತಿಯೊಂದು ಫಂಕ್ಷನ್ಗೂ ಪ್ರತಿಯೊಂದು ನನ್ನ ಹಿಂದೆ ನಿಂತ್ಕೊಂಡು ತಾವು ಅಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ. ಆ್ಯಂಡ್ ನಮ್ಮ ಮದರ್ ಪದ್ಮಾವತಿ ಅವರು, ಪದ್ದು ಅವರು, thank you. And mother India ಎಲ್ಲಿದ್ದೀರಾ? ಮಂಜುಳಮ್ಮ and Uday sir, thank you sir, thank you, thank you, ಧನ್ಯವಾದ.